ಸೂಪರ್ ಪ್ರೈಮ್ ಅಟ್ ನೈನ್ನಲ್ಲಿ ಆಪರೇಷನ್ ಸಿಂದೂರ್ ಸೇರಿದಂತೆ ಪ್ರಮುಖ ಬೆಳವಣಿಗೆಗಳ ವಿಶೇಷ ವರದಿಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕೂ ಮುಂಚಿತವಾಗಿ ಹದಿನೆಂಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ. ರಾಜ್ಯ, ದೇಶ ಹಾಗೂ ವಿದೇಶಗಳಲ್ಲಿ ನಡೆದಂತಹ ಪ್ರಮುಖ ಸುದ್ದಿಗಳು, ಯಾರು ಏನು ಹೇಳಿದ್ರು ಅನ್ನೋದನ್ನ ಟಾಪ್ ಏಟೀನ್ ಸುದ್ದಿಯಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಆಕಸ್ಮಿಕವಾಗಿ ಗಡಿದಾಟಿ ಪಾಕಿಸ್ತಾನ ಪ್ರವೇಶಿಸಿದ್ದ ಬಿಎಸ್ಎಫ್ ಯೋಧ ಪೂರ್ಣಂ ಕುಮಾರ್ ಶಾ ಮೂರು ದಿನಗಳ ಹಿಂದೆ ರಿಲೀಸ್ ಆಗಿದ್ರು. ಆದರೆ ಎರಡು ವಾರಗಳ ಕಾಲ ಬಿಎಸ್ಎಫ್ ಯೋಧರಿಗೆ ಪಾಕಿಸ್ತಾನದ ಸೇನೆ ಚಿತ್ರಹಿಂಸೆ ಕೊಟ್ಟಿರುವಂಥದ್ದು ರುಜುವಾತಾಗಿದೆ. ನಿದ್ರೆ ಮಾಡೋಕ್ಕೂ ಬಿಟ್ಟಿಲ್ಲ, ಶೌಚಾಲಯಕ್ಕೆ ಹೋಗೋಕ್ಕೂ ಬಿಡದೆ ಚಿತ್ರಹಿಂಸೆ ಕೊಟ್ಟಿರುವುದನ್ನು ಪೂರ್ಣಂ ಕುಮಾರ್ ವಿಚಾರಣೆಯ ವೇಳೆ ಸೇನಾಧಿಕಾರಿಗಳ ಮುಂದೆ ಹೇಳಿಕೊಂಡಿದ್ದಾರೆ. ಭಾರತೀಯ ಸೇನಾಪಡೆ ಪಶ್ಚಿಮ ಬಂಗಾಳದ ಗಡಿಯಲ್ಲಿ ತೀಸ್ತಾ ಪ್ರಹಾರ್ ಹೆಸರಲ್ಲಿ ಭರ್ಜರಿ ಯುದ್ಧಾಭ್ಯಾಸವನ್ನ ನಡೆಸಿದೆ. ಪದಾತಿ ದಳ, ಫಿರಂಗಿ ದಳ, ಸಶಸ್ತ್ರ ಸಜ್ಜಿತ ದಳ ಹಾಗೆಯೇ ಸೇನಾ ವಾಯುಯಾನ ಎಂಜಿನಿಯರ್ಗಳು ಮತ್ತು ಸಿಗ್ನಲ್ ವಿಭಾಗಗಳವರು ಭಾಗಿಯಾಗಿದ್ದರು. ಇದು ಈಗ ಬಾಂಗ್ಲಾದೇಶಕ್ಕೆ ಭಯ ಹುಟ್ಟಿಸಿದೆ. ಆಪರೇಷನ್ ಸಿಂದೂರ್ ಯಶಸ್ವಿ ಹಿನ್ನೆಲೆಯಲ್ಲಿ ಜಮ್ಮು ಕಾಶ್ಮೀರದ ಉಧಂಪುರದಲ್ಲಿ ಬಿಜೆಪಿ ತಿರಂಗ ಯಾತ್ರೆಯನ್ನು ನಡೆಸಿದೆ. ಇನ್ನು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಜಲತಿರಂಗ ಯಾತ್ರೆಯನ್ನು ನಡೆಸಲಾಗಿದೆ. ದೋಣಿಯಲ್ಲಿ ತ್ರಿವರ್ಣ ಧ್ವಜ ಹಿಡಿದು ನದಿಯಲ್ಲಿ ಸಾರ್ವಜನಿಕರು ಯಾತ್ರೆ ಮಾಡಿದರು. ಹಾಗೆಯೇ ಬಿಹಾರ, ಒರಿಸ್ಸಾ, ಮಹಾರಾಷ್ಟ್ರದಲ್ಲೂ ತಿರಂಗ ಯಾತ್ರೆಯಲ್ಲಿ ಸಾವಿರಾರು ಜನ ಭಾಗಿಯಾಗಿದ್ದರು. ಆಪರೇಷನ್ ಸಿಂದೂರ್ ಯಶಸ್ಸಿನ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ ಬಿಜೆಪಿ ಇವತ್ತು ತಿರಂಗ ಯಾತ್ರೆಯ ಮೂಲಕವಾಗಿ ಸೈನಿಕರಿಗೆ ಗೌರವ ಸಲ್ಲಿಸಿದೆ. ಸಂಸದ ಯದುವೀರ್ ಒಡೆಯರ್, ಶಾಲಾ ಮಕ್ಕಳು, ವಿವಿಧ ಮಠಾಧೀಶರು ಸೇರಿದಂತೆ ಸಾವಿರಾರು ಜನರು ಯಾತ್ರೆಯಲ್ಲಿ ಭಾಗಿಯಾಗಿದ್ದರು. ಇನ್ನು ಹುಬ್ಬಳ್ಳಿಯಲ್ಲೂ ಕೂಡ ಬಿಜೆಪಿ ವತಿಯಿಂದ ತಿರಂಗ ಯಾತ್ರೆ ನಡೆಯಿತು. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಇದಕ್ಕೆ ಚಾಲನೆಯನ್ನು ನೀಡಿದರು. ಮಂಗಳೂರಿಗೆ ಬಂದಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕಾರಿಗೆ ಬಿಜೆಪಿ ಮುತ್ತಿಗೆ ಹಾಕಲು ಯತ್ನಿಸಿದೆ. ಸುಹಾಸ್ ಶೆಟ್ಟಿ ಹತ್ಯೆ ಕೇಸಲ್ಲಿ ಸರ್ಕಾರ ಸರಿಯಾಗಿ ತನಿಖೆ ಮಾಡಿಸ್ತಾ ಇಲ್ಲ, ಎನ್ಐಎಗೆ ಈ ತನಿಖೆಯನ್ನು ವಹಿಸಬೇಕು ಅಂತ ಬಿಜೆಪಿ ಕಾರ್ಯಕರ್ತರು ಆಗ್ರಹಿಸಿದ್ರು. ಕಪ್ಪು ಬಾವುಟ ಹಿಡಿದು ಕಾರು ತಡೆಯಲು ಯತ್ನಿಸಿದಾಗ ಪೊಲೀಸರು ಎಲ್ಲರನ್ನೂ ಕೂಡ ವಶಕ್ಕೆ ಪಡೆದರು. ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿಗಾಗಿ ನಡೀತಾ ಇರುವಂತಹ ಸರ್ವೆಯ ದಿನಾಂಕ ವಿಸ್ತರಣೆಯಾಗಿದೆ. ಮನೆ ಮನೆ ಸಮೀಕ್ಷೆ ಮೇ ಇಪ್ಪತ್ತೈದರವರೆಗೆ ನಡೆಯಲಿದೆ. ವಿಶೇಷ ಶಿಬಿರ ಮೇ ಇಪ್ಪತ್ತಾರರಿಂದ ಇಪ್ಪತ್ತೆಂಟರವರೆಗೆ ಮರು ನಿಗದಿ ಮಾಡಿಸಲಾಗಿದೆ. ಇನ್ನು ಆನ್ಲೈನ್ ಮೂಲಕ ಸ್ವಯಂ ಘೋಷಣೆ ಮಾಡೋದಕ್ಕೆ ಮೇ ಹತ್ತೊಂಬತ್ತರಿಂದ ಇಪ್ಪತ್ತೆಂಟರವರೆಗೆ ಅವಕಾಶವನ್ನು ನೀಡಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ಮೇ ಇಪ್ಪತ್ತಕ್ಕೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷ ತುಂಬಲಿದೆ. ಇದೇ ಕಾರಣಕ್ಕೆ ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿರುವ ಜಿಲ್ಲಾ ಕ್ರೀಡಾಂಗಣದಲ್ಲಿ ರಾಜ್ಯ ಸರ್ಕಾರದ ಸಾಧನಾ ಸಮಾವೇಶಕ್ಕೆ ಸಿದ್ಧತೆ ನಡೀತಾ ಇದೆ. ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದು ಸಮಾವೇಶಕ್ಕೆ ಭರದ ಸಿದ್ಧತೆ ನಡೀತಾ ಇದೆ. ಇವತ್ತು ಕಾರ್ಯಕ್ರಮದ ಸಿದ್ಧತೆಗಳನ್ನು ಪರಿಶೀಲಿಸಲು ಖುದ್ದು ಸಿಎಂ ಸಿದ್ದರಾಮಯ್ಯ ಹೊಸಪೇಟೆಗೆ ಭೇಟಿ ಕೊಟ್ಟಿದ್ರು. ಸಮರ್ಪಣೆಯ ಸಂಕಲ್ಪ ಹೆಸರಿನಲ್ಲಿ ಕಾರ್ಯಕ್ರಮವನ್ನು ಮಾಡ್ತೇವೆ, ಮೂರು ಲಕ್ಷಕ್ಕಿಂತಲೂ ಹೆಚ್ಚು ಜನ ಇದರಲ್ಲಿ ಭಾಗಿಯಾಗಲಿದ್ದಾರೆ ಅಂತ ಸಿಎಂ ಹೇಳಿದರು.
ಆಶಾ ಕಾರ್ಯಕರ್ತೆಯರ ಗೌರವದ ಧನದಲ್ಲಿ ಒಂದು ಸಾವಿರ ರೂಪಾಯಿ ಏರಿಕೆ ಮಾಡಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ಜೊತೆಗೆ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಮತ್ತು ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿಗಳ ಗೌರವಧನವನ್ನು ಸಾವಿರದ ಐನೂರು ರೂಪಾಯಿಯಷ್ಟು ಏರಿಕೆ ಮಾಡಲಾಗಿದೆ. ಕಳೆದ ಬಜೆಟ್ನಲ್ಲಿ ಗೌರವಧನ ಹೆಚ್ಚಿಸುವ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರು ಭರವಸೆಯನ್ನು ಕೊಟ್ಟಿದ್ದರು. ಪಹಲ್ಗಾಮ್ ದಾಳಿ ಬಳಿಕ ಭಾರತ ಪಾಕಿಸ್ತಾನ ಗಡಿಯಲ್ಲಿ ಯುದ್ಧದ ಕಾರ್ಮೋಡ ಕವಿದಿತ್ತು. ಯುದ್ಧ ಆಗುವ ಭೀತಿಯಲ್ಲಿ ಎಲ್ಒಸಿಯ ಗಡಿ ಗ್ರಾಮಗಳ ಜನರು ಊರನ್ನ ತೊರೆದು ಬಂಕರ್ಗಳಲ್ಲಿ ಆಶ್ರಯ ಪಡೆದಿದ್ರು. ಈಗ ಯುದ್ಧ ವಿರಾಮ ಘೋಷಣೆ ಆಗಿರೋದ್ರಿಂದಾಗಿ ಊರುಗಳತ್ತ ಜನ ವಾಪಸ್ಸಾಗ್ತಾ ಇದ್ದಾರೆ. ದೇಶಾದ್ಯಂತ ಯುದ್ಧದ ಮಾಕ್ ಡ್ರಿಲ್ ನಡೀತಾ ಇದೆ. ಹಾಸನ ಜಿಲ್ಲೆಯ ಅರಸೀಕೆರೆ ರೈಲ್ವೆ ನಿಲ್ದಾಣದಲ್ಲಿ ರೈಲು ಅಪಘಾತದ ಬಗ್ಗೆ ಅಣುಕು ಪ್ರದರ್ಶನ ನಡೆಸಲಾಯಿತು. ಉಗ್ರರ ದಾಳಿಯಲ್ಲಿ ರೈಲು ಹಳಿ ತಪ್ಪಿದಾಗ ಗಾಯಾಳುಗಳ ರಕ್ಷಣೆ ಹಾಗೂ ಪ್ರಯಾಣಿಕರ ರಕ್ಷಣೆಯ ಕುರಿತು ಜಾಗೃತಿಯನ್ನು ಮೂಡಿಸಲಾಯಿತು. ಧಾರವಾಡದಲ್ಲೂ ಜಿಲ್ಲಾಡಳಿತದಿಂದ ಮಾಕ್ ಡ್ರಿಲ್ ಆಯೋಜಿಸಲಾಗಿತ್ತು. ಹೊಸ ಇತಿಹಾಸ ಬರೆಯೋದಕ್ಕೆ ಇಸ್ರೋ ಸಜ್ಜಾಗಿದ್ದು, ಮೇ ಹದಿನೆಂಟರ ಬೆಳಗ್ಗೆ ಐದು ಐವತ್ತೊಂಬತ್ತಕ್ಕೆ ನೂರ ಒಂದನೇ ರಾಕೆಟ್ ಪಿಎಸ್ಎಲ್ವಿ ಉಡಾವಣೆ ಆಗಲಿದೆ. ಈ ಹಿನ್ನೆಲೆಯಲ್ಲಿ ಆಂಧ್ರದ ತಿರುಪತಿ ತಿಮ್ಮಪ್ಪನ ಸನ್ನಿಧಿಗೆ ಇಸ್ರೋ ವಿಜ್ಞಾನಿಗಳು ಭೇಟಿ ನೀಡಿ ರಾಕೆಟ್ ಉಡಾವಣೆ ಯಶಸ್ವಿಯಾಗಲೆಂದು ತಿಮ್ಮಪ್ಪನಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಪವಿತ್ರ ಗ್ರಂಥ ಕುರಾನ್ ಸುಟ್ಟಿದ್ದಾರೆಂದು ಆರೋಪಿಸಿ ಬೆಳಗಾವಿಯಲ್ಲಿ ಮುಸ್ಲಿಮರು ಇವತ್ತು ಭಾರಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ನಡೆದಂತಹ ಪ್ರತಿಭಟನೆಯ ವೇಳೆ ಕಿಡಿಗೇಡಿಗಳು ಪೊಲೀಸರ ಮೇಲೆ ಚಪ್ಪಲಿಯನ್ನು ತೂರಿದ್ದಾರೆ. ಪ್ರತಿಭಟನಾಕಾರರನ್ನ ಚದುರಿಸಲು ಪೊಲೀಸರು ಹರಸಾಹಸ ಪಟ್ಟರು. ಬೆಂಗಳೂರಿನ ಇಸ್ಕಾನ್ ದೇಗುಲದ ಆಸ್ತಿ ಮೇಲೆ ಮುಂಬೈ ಇಸ್ಕಾನ್ಗೆ ಯಾವುದೇ ರೀತಿಯಾದಂತಹ ಹಕ್ಕಿಲ್ಲ ಅಂತ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪನ್ನು ನೀಡಿದೆ. ಬೆಂಗಳೂರಿನ ಹರೇ ಕೃಷ್ಣ ಮಂದಿರ ಮತ್ತು ಶೈಕ್ಷಣಿಕ ಸಂಕೀರ್ಣದ ನಿಯಂತ್ರಣದ ಹೋರಾಟದಲ್ಲಿ ಸುಪ್ರೀಂ ಕೋರ್ಟ್ ಬೆಂಗಳೂರಿನ ಇಸ್ಕಾನ್ ದೇಗುಲದ ಪರ ತೀರ್ಪು ನೀಡಿದೆ. ಏಷ್ಯಾದ ರಾಷ್ಟ್ರಗಳಲ್ಲಿ ಕೋವಿಡ್ ನೈನ್ಟೀನ್ ಹೊಸ ಅಲೆ ಶುರುವಾಗಿದ್ದು, ಸಿಂಗಾಪುರ, ಹಾಂಗ್ಕಾಂಗ್ ತತ್ತರಿಸಿ ಹೋಗಿವೆ. ಸಿಂಗಾಪುರದಲ್ಲಿ ಕೋವಿಡ್ ಪ್ರಕರಣಗಳ ಸಂಖ್ಯೆ ಏರಿಕೆಯಾಗ್ತಾ ಇದೆ. ಮೇ ಮೂರರಿಂದ ಇಲ್ಲಿವರೆಗೂ ಹದಿನಾಲ್ಕು ಸಾವಿರದ ಇನ್ನೂರು ಕೇಸುಗಳು ದಾಖಲಾಗಿವೆ. ಭಾರತ ಪಾಕ್ ಸಂಘರ್ಷದಿಂದ ಸ್ಥಗಿತಗೊಂಡಿದ್ದ ಐಪಿಎಲ್ ನಾಳೆಯಿಂದ ಪುನರಾರಂಭ ಆಗ್ತಾ ಇದೆ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆರ್ಸಿಬಿ ಮತ್ತು ಕೆಕೆಆರ್ ತಂಡಗಳು ಮುಖಾಮುಖಿ ಆಗಲಿವೆ. ಈ ಮಧ್ಯೆ ಆರ್ಸಿಬಿ ಸ್ಟಾರ್ ಆಟಗಾರ ಡೇವಿಡ್ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಿಂತಿದ್ದ ಮಳೆ ನೀರಿನಲ್ಲಿ ಈಜಾಡಿ ಎಂಜಾಯ್ ಮಾಡಿದರು. ತೆಲಂಗಾಣದ ಸಾಂಸ್ಕೃತಿಕ ನಗರಗಳಲ್ಲಿ ಮಿಸ್ ವರ್ಲ್ಡ್ ಸ್ಪರ್ಧೆ ಎಪ್ಪತ್ತೆರಡನೇ ಆವೃತ್ತಿ ಆರಂಭವಾಗಿದೆ. ಹೈದರಾಬಾದ್ ಸೇರಿದಂತೆ ವಿವಿಧ ಪ್ರೇಕ್ಷಣೀಯ ಸ್ಥಳಗಳಿಗೆ ಮಿಸ್ ವರ್ಲ್ಡ್ ಸ್ಪರ್ಧಿಗಳು ಭೇಟಿ ನೀಡ್ತಾ ಇದ್ದಾರೆ. ಇದರ ಮಧ್ಯೆಯೇ ಅಂತಾರಾಷ್ಟ್ರೀಯ ಹೂಡಿಕೆಗಳನ್ನು ಆಕರ್ಷಿಸಲು ತೆಲಂಗಾಣ ಸರ್ಕಾರ ನಿರ್ಧರಿಸಿದೆ. ಈಗ ಎಲ್ಲ ಸುದ್ದಿಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. ಆಪರೇಷನ್ ಸಿಂಧೂರ್ ಮೂಲಕ ಉಗ್ರ ಪೋಷಕ ಪಾಕಿಸ್ತಾನಕ್ಕೆ ಭಾರತ ದೊಡ್ಡ ಪೆಟ್ಟನ್ನು ಕೊಟ್ಟಿದೆ. ಈಗ ಮತ್ತೊಂದು ಹೆಜ್ಜೆ ಮುಂದಿಟ್ಟಿರುವಂತಹ ಕೇಂದ್ರ ಸರ್ಕಾರ ಪಾಕಿಸ್ತಾನದ ವಿರುದ್ಧ ಜಾಗತಿಕ ಹೋರಾಟಕ್ಕೆ ಮುಂದಾಗಿದೆ. ಜಗತ್ತಿನ ಮುಂದೆ ಪಾಕ್ನ ದುಷ್ಕೃತ್ಯಗಳನ್ನು ಬಯಲು ಮಾಡೋದಕ್ಕೆ ಪ್ಲಾನ್ ಸಿದ್ಧವಾಗಿದೆ. ಇದಕ್ಕಾಗಿಯೇ ಸಂಸದೀಯ ವ್ಯವಹಾರಗಳಿಗೆ ಸಂಬಂಧಪಟ್ಟಿರುವಂತಹ ವಿದೇಶಾಂಗ ವ್ಯವಹಾರಗಳ ಬಹುಪಕ್ಷ ನಿಯೋಗವನ್ನು ರಚನೆ ಮಾಡಿದೆ ಮೋದಿ ಸರ್ಕಾರ.
ಯಾವಾಗ ಭಾರತದಲ್ಲಿ ಪಹಲ್ಗಾಮ್ ದಾಳಿ ನಡೀತೋ ಆವತ್ತೇ ಪಾಕಿಸ್ತಾನದ ಮುಖವಾಡ ಕಳಚಿಬಿತ್ತು. ಯಾವಾಗ ಇಪ್ಪತ್ತಾರು ಅಮಾಯಕರನ್ನ ಧರ್ಮ ನೋಡಿ ಕೊಂದ್ರೋ ಆಗ್ಲೇ ಪಾಕಿಸ್ತಾನದ ಪಾಪದ ಕೊಡ ತುಂಬಿ ಹೋಯ್ತು. ಯಾವಾಗ ಮೋದಿ ಸರಕಾರ ಉಗ್ರರು ಎಲ್ಲೇಗಿದ್ರೂ ಹುಡುಕಿ ಅವರ ಮಣ್ಣಲ್ಲೇ ಮಣ್ಣು ಮಾಡ್ತೀವಿ ಅಂದ್ರು, ಆಗ್ಲೇ ಪಾಕಿಸ್ತಾನ ನಿದ್ದೆ ಮಾಡೋದನ್ನೇ ಬಿಟ್ಟಿತ್ತು. ಯಾವಾಗ ಭಾರತೀಯ ವೀರ ಯೋಧರು ಪಾಕಿಸ್ತಾನದ ನೆಲಕ್ಕೆ ನುಗ್ಗಿ ನಾಗರಿಕರನ್ನ ಮುಟ್ಟದೆ ಉಗ್ರರನ್ನ ಕೊಂದು ಅವರ ಅಡಗುತಾಣಗಳನ್ನೇ ಧ್ವಂಸಗೈದು ಬಂದ್ರು, ಆಗ್ಲೇ ಭಾರತೀಯ ಸೇನೆಯ ಶಕ್ತಿ ಎಂಥದ್ದು ಅಂತ ಜಗತ್ತಿಗೆ ಗೊತ್ತಾಯ್ತು. ಪಾಕಿಸ್ತಾನಕ್ಕೂ ಗೊತ್ತಾಯ್ತು. ಪಾಕಿಸ್ತಾನ ಉಗ್ರರನ್ನ ಮಕ್ಕಳಂತೆ ಸಾಕಿ ಸಲಹುತ್ತಿದೆ ಅನ್ನೋದು ಇಡೀ ಜಗತ್ತಿನ ಮುಂದೆ ಜಗಜ್ಜಾಹೀರಾಯ್ತು. ಕದನ ವಿರಾಮಕ್ಕೆ ಕಣ್ಣೀರಿಟ್ಟು ಗೋಗರೆದ ಪಾಕ್ ತನಿಖೆಗೆ ಸಿದ್ಧ, ಭಯೋತ್ಪಾದನೆ ಮಟ್ಟ ಹಾಕಲು ಬದ್ಧ ಅಂತ ಬಿಟ್ಟಿ ಬಿಲ್ಡಪ್ ಕೊಟ್ಟಿತ್ತು. ಆಮೇಲೆ ಮೂವತ್ತು ವರ್ಷದಿಂದ ಉಗ್ರರನ್ನ ಸಾಕುತ್ತಿದ್ದೇವೆ ಅಂತ ಪಾಕ್ ರಕ್ಷಣಾ ಸಚಿವ ಆಸಿಫ್ ಖ್ವಾಜಾನೆ ಕೊಟ್ಟ ಹೇಳಿಕೆ ಪಾಕಿಸ್ತಾನ ಎಂಥ ಗುಳ್ಳೆ ನರಿ ದೇಶ ಅಂತ ವಿಶ್ವವೇ ಉಗಿದು ಉಪ್ಪಾಗಿದ್ದು ಆಯ್ತು. ಇಷ್ಟೆಲ್ಲ ಆಗಿದ್ಯಲ್ಲ ಅಂತ ಪಾಕಿಸ್ತಾನವನ್ನ ಬಿಟ್ಟು ಕೊಡೋಕಾಗತ್ತಾ? ಖಂಡಿತ ಇಲ್ಲ. ಪಾಕಿಸ್ತಾನದ ಗೂಸುಂಬೆ ಆಟವನ್ನ ಜಗತ್ತಿಗೆ ತೋರಿಸೋಕೆ ಮೋದಿ ಸರ್ಕಾರ ಸಿದ್ಧತೆ ಮಾಡಿಕೊಂಡಿದ್ದು ನಿಯೋಗವನ್ನು ರಚಿಸಿದೆ. ಅದೇ ವಿದೇಶಾಂಗ ವ್ಯವಹಾರಗಳ ಸಂಸದೀಯ ಬಹುಪಕ್ಷ ನಿಯೋಗ. ಭಾರತದ ವಿದೇಶಾಂಗ ವ್ಯವಹಾರಗಳ ಸಂಸದೀಯ ಸಮಿತಿಯ ಬಹುಪಕ್ಷಗಳ ನಿಯೋಗವನ್ನ ಮೋದಿ ನೇತೃತ್ವದ ಸರ್ಕಾರ ರಚನೆ ಮಾಡಿದೆ. ಸಂಸತ್ನ ವಿದೇಶಾಂಗ ವ್ಯವಹಾರಗಳ ಸಂಸದೀಯ ಸಮಿತಿಯ ಅಧ್ಯಕ್ಷ ಶಶಿ ತರೂರ್ ನೇತೃತ್ವದಲ್ಲೇ ಈ ನಿಯೋಗವನ್ನು ರಚನೆ ಮಾಡಲು ಸರ್ಕಾರ ಮುಂದಾಗಿರುವುದು ವಿಶೇಷ. ಭಾರತದ ಈ ನಿಯೋಗ ವಿದೇಶಗಳಿಗೆ ತೆರಳಿ ಪಾಕಿಸ್ತಾನ ಯಾವ ರೀತಿ ಉಗ್ರರನ್ನ ಹಾಲೆರೆದು ಪೋಷಿಸ್ತಿದೆ ಅನ್ನೋದನ್ನ ಸಾಕ್ಷಿ ಸಮೇತ ಬಿಚ್ಚಿಡಲಿದೆ. ಹತ್ತು ದಿನಗಳವರೆಗೆ ಸುಮಾರು ಎಂಟು ಪ್ರತ್ಯೇಕ ತಂಡಗಳಿರುವ ನಿಯೋಗ ಕಳಿಸಲು ಸರ್ಕಾರ ನಿರ್ಧರಿಸಿದೆ. ಪಾಕಿಸ್ತಾನ ಉಗ್ರರನ್ನ ಹೇಗೆ, ಯಾರಿಗಾಗಿ ಸಲಹುತ್ತಿದೆ ಅನ್ನೋದನ್ನ ಜಗತ್ತಿಗೆ ತಿಳಿಸಬೇಕು. ಉಗ್ರರನ್ನ ಪ್ರಚೋದಿಸಿ ಹೇಗೆ ಪಾಕ್ ದಾಳಿ ನಡೆಸ್ತಿದೆ ಅಂತ ವಿವರಿಸಬೇಕು. ಪಾಕಿಸ್ತಾನ ಉಗ್ರ ನೀತಿಗಳು ಜಗತ್ತಿಗೆ ಎಷ್ಟು ಅಪಾಯ ಅನ್ನೋದನ್ನ ಮನದಟ್ಟು ಮಾಡಬೇಕು. ಪಾಕ್ನಲ್ಲಿರುವ ನ್ಯೂಕ್ಲಿಯರ್ ಬಾಂಬ್ಗಳಿಂದ ಜಗತ್ತಿಗೆಷ್ಟು ಅಪಾಯವಿದೆ ಅನ್ನೋದನ್ನು ವಿಶ್ವಕ್ಕೆ ಮನವರಿಕೆ ಮಾಡಿಕೊಡಬೇಕಿದೆ. ವಿಶ್ವದ ಅನೇಕ ದೇಶಗಳು ಕೊಡುತ್ತಿರುವ ಆರ್ಥಿಕ ನೆರವುಗಳನ್ನ ಉಗ್ರರಿಗೆ ಹೇಗೆ ಬಳಸಿದ್ದಾರೆ ಪಾಕಿಸ್ತಾನದವರು ಅನ್ನೋದನ್ನ ಹೇಳೋದು. ಪಾಕಿಸ್ತಾನದ ಮೇಲೆ ಭಾರತ ನಡೆಸಿದ ಆಪರೇಷನ್ ಸಿಂಧೂರ್ ಏಕೆ ನಿರ್ಣಾಯಕವಾಗಿತ್ತು, ಭವಿಷ್ಯದಲ್ಲಿ ಉಗ್ರರನ್ನ ಭಾರತ ಹೇಗೆ ಸದೆಬಡಿಯುತ್ತೆ ಅಂತಾನೂ ವಿವರಿಸೋ ಜೊತೆಗೆ ಪಾಕಿಸ್ತಾನವನ್ನ ಜಾಗತಿಕ ಭಯೋತ್ಪಾದನೆ ದೇಶ ಅಂತ ಘೋಷಣೆ ಮಾಡಿಸೋದಕ್ಕೆ ಒತ್ತಡ ಹಾಕಬೇಕು. ಅದೇ ಈ ನಿಯೋಗದ ಕೆಲಸ.
ಮೋದಿ ಸರ್ಕಾರ ರಚನೆ ಮಾಡಿರುವ ಭಾರತದ ವಿದೇಶಾಂಗ ವ್ಯವಹಾರಗಳ ಸಂಸದೀಯ ಸಮಿತಿ ಬಹುಪಕ್ಷಗಳ ನಿಯೋಗದ ಸ್ವರೂಪವನ್ನು ನಿಮಗೆ ತೋರಿಸ್ತೇವೆ. ಹಾಗೂ ಇವರು ಯಾವ ದೇಶಗಳಿಗೆಲ್ಲ ಹೋಗಲು ತಯಾರಿ ಆರಂಭಿಸಿದ್ದಾರೆ ಎನ್ನುವುದನ್ನು ಗಮನಿಸಬೇಕು. ಒಟ್ಟು ನಲವತ್ತರಿಂದ ಐವತ್ತು ಸಂಸದರಿರುವ ಎಂಟು ಗುಂಪುಗಳ ನಿಯೋಗವನ್ನ ಮೋದಿ ಸರ್ಕಾರ ರೆಡಿ ಮಾಡ್ತಿದೆ. ಒಂದು ಟೀಮ್ನಲ್ಲಿ ಒಟ್ಟು ಐದರಿಂದ ಆರು ಸಂಸದರಿಗೆ ಸ್ಥಾನಮಾನ ನೀಡಲಾಗುತ್ತೆ. ಇಪ್ಪತ್ತೆರಡು ಮೇ ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತು ದಿನ ಈ ನಿಯೋಗಗಳು ವಿದೇಶಿ ಪ್ರವಾಸಕ್ಕೆ ತೆರಳಲು ಸೂಚನೆ ಹೋಗಿದೆ. ಭಾರತದ ಪರ ನಿಂತ ಐದು ರಾಷ್ಟ್ರಗಳಿಗೆ ಈ ಸಂಸದೀಯ ಬಹುಪಕ್ಷಗಳ ನಿಯೋಗ ಮೊದಲು ಭೇಟಿ ನೀಡಲಿವೆ. ಒಂದು ಅಮೆರಿಕ, ಎರಡು ಬ್ರಿಟನ್, ಮೂರು ಫ್ರಾನ್ಸ್, ನಾಲ್ಕು ಆಸ್ಟ್ರೇಲಿಯಾಗೆ ಭೇಟಿ ನೀಡಿದ್ರೆ ಬಾಕಿ ನಾಲ್ಕು ಟೀಮ್ ಮಧ್ಯಪ್ರಾಚ್ಯದ ಮುಸ್ಲಿಂ ರಾಷ್ಟ್ರಗಳಿಗೆ ಭೇಟಿ ನೀಡಲಿವೆ. ಈ ನಿಯೋಗದಲ್ಲಿ ವಿದೇಶಾಂಗ ಇಲಾಖೆ ಅಧಿಕಾರಿಗಳು, ರಾಯಭಾರಿಗಳು ಇರ್ತಾರೆ. ವಿದೇಶಾಂಗ ತಜ್ಞರು, ವಿದೇಶಿ ಮಾಧ್ಯಮಗಳಿಗೂ ಆಹ್ವಾನ ನೀಡಲಾಗುತ್ತೆ ಅಂತ ಗೊತ್ತಾಗಿದೆ. ಒಟ್ಟಾರೆ ಜಗತ್ತಿನ ಮುಂದೆ ಪಾಕ್ ಬಣ್ಣ ಬಯಲು ಮಾಡುವುದು, ಭಯೋತ್ಪಾದಕರ ವಿರುದ್ಧ ಭಾರತದ ನಿಲುವು ತಿಳಿಸುವುದು ಈ ನಿಯೋಗಕ್ಕೆ ಕೊಟ್ಟಿರುವ ಜವಾಬ್ದಾರಿ. ಈಗಾಗಲೇ ಮೋದಿ ಸರ್ಕಾರ ಎಲ್ಲ ಪಕ್ಷಗಳ ಸಂಸದರ ಪಟ್ಟಿ ರೆಡಿ ಮಾಡಿದ್ದು, ಪಾಸ್ಪೋರ್ಟ್ ರೆಡಿ ಇಟ್ಕೊಳ್ಳಿ, ವಿದೇಶಿ ಪ್ರಯಾಣಕ್ಕೆ ಬೇಕಾಗಿರುವ ದಾಖಲೆಗಳನ್ನ ರೆಡಿ ಮಾಡಿಕೊಳ್ಳಿ ಅಂತ ಸೂಚನೆ ಕೊಟ್ಟಿದ್ಯಂತೆ. ಹಾಗಿದ್ರೆ ಭಾರತದ ವಿದೇಶಾಂಗ ವ್ಯವಹಾರಗಳ ಸಂಸದೀಯ ಸಮಿತಿ ಬಹುಪಕ್ಷಗಳ ನಿಯೋಗದಲ್ಲಿರುವ ಪ್ರಮುಖರು ಯಾರ್ಯಾರು ಅಂತ ನೋಡೋಣ. ಶಶಿ ತರೂರ್ ಸಂಸದರು ಕಾಂಗ್ರೆಸ್ ಪಕ್ಷ, ಮನೀಶ್ ತಿವಾರಿ ಸಂಸದರು ಕಾಂಗ್ರೆಸ್ ಪಕ್ಷ, ಅಮರ್ ಸಿಂಗ್ ಸಂಸದರು ಕಾಂಗ್ರೆಸ್ ಪಕ್ಷ, ಪ್ರಿಯಾಂಕಾ ಚತುರ್ವೇದಿ ರಾಜ್ಯಸಭಾ ಸದಸ್ಯೆ ಶಿವಸೇನೆ ಯುನೈಟೆಡ್, ಸಸ್ಮಿತ್ ಪಾತ್ರ ರಾಜ್ಯಸಭೆ ಸದಸ್ಯ ಬಿಜೆಡಿ, ಸುಪ್ರಿಯಾ ಸುಳೆ ಸಂಸದೆ ಎನ್ಸಿಪಿ ಸೆಕ್ಯುಲರ್, ಅಸಾದುದ್ದೀನ್ ಓವೈಸಿ ಸಂಸದರು ಎಐಎಂಐಎಂ, ಶ್ರೀಕಾಂತ್ ಶಿಂದೆ ಸಂಸದರು ಶಿವಸೇನೆ, ಡರೇಕ್ ಒಬ್ರೇನ್ ರಾಜ್ಯಸಭೆ ಸದಸ್ಯ ಟಿಎಂಸಿ, ಸಮೀಕ್ ಭಟ್ಟಾಚಾರ್ಯ ರಾಜ್ಯಸಭೆ ಸದಸ್ಯ ಬಿಜೆಪಿ, ಅನುರಾಗ್ ಠಾಕೂರ್ ಕೇಂದ್ರ ಸಚಿವ ಬಿಜೆಪಿ, ಡಿ ಪುರಂದೇಶ್ವರಿ ಸಂಸದರು ಬಿಜೆಪಿ. ಇವರ ಜೊತೆಗೆ ಜೆಡಿಯು, ಟಿಡಿಪಿ, ಸಮಾಜವಾದಿ ಪಕ್ಷದ ಸಂಸದರನ್ನು ಮೋದಿ ಸರ್ಕಾರ ನಿಯೋಗಕ್ಕೆ ಆಯ್ಕೆ ಮಾಡಿದೆ. ಕಾಂಗ್ರೆಸ್ ನಾಯಕ ಶಶಿ ತರೂರ್ ಅವರನ್ನೊಳಗೊಂಡ ನಿಯೋಗ ಇಂಗ್ಲೆಂಡ್ಗೆ ತೆರಳಿದ್ರೆ, ಅಸಾದುದ್ದೀನ್ ಓವೈಸಿ ಅವರನ್ನೊಳಗೊಂಡ ನಿಯೋಗ ಸೌದಿ ಅರೇಬಿಯಾ ಮತ್ತು ಕತಾರ್ಗೆ ತೆರಳುವ ಸಾಧ್ಯತೆಯಿದೆ. ತರೂರ್ಗೆ ಬಿಜೆಪಿ ಮಣೆ, ಕಾಂಗ್ರೆಸ್ನಲ್ಲಿ ಬೆಂಕಿ.
यहाँ शशि थरूर भी बैठे हैं और आज का ये इवेंट कई लोगों की नींद हराम कर देगा।
ಪಹಲ್ಗಾಮ್ ದಾಳಿಗೂ ಮೊದಲು, ಆಪರೇಷನ್ ಸಿಂಧೂರ್ಗೂ ಮೊದಲು ಪ್ರಧಾನಿ ಮೋದಿ ಅವರ ಜೊತೆ ಕೇರಳದಲ್ಲಿ ಶಶಿ ತರೂರ್ ವೇದಿಕೆ ಹಂಚಿಕೊಂಡಿದ್ರು. ಆಗ ಪ್ರಧಾನಿ ಮೋದಿ ಒಂದು ಹೇಳಿಕೆ ಕೊಟ್ಟಿದ್ರು. ಶಶಿ ತರೂರ್ ಮತ್ತು ಪಿಣರಾಯಿ ವಿಜಯನ್ ನನ್ನ ಜೊತೆ ವೇದಿಕೆ ಹಂಚಿಕೊಂಡಿದ್ದಾರೆ, ಇದರಿಂದ ಹಲವರ ನಿದ್ರೆ ಹಾಳಾಗಿದೆ ಅಂದಿದ್ರು. ಈಗ ಆ ಮಾತು ನಿಜವಾಗಿದೆ. ಆಪರೇಷನ್ ಸಿಂಧೂರ್ ವಿಷಯದಲ್ಲಿ ಮೋದಿ ಸರ್ಕಾರಕ್ಕೆ ಕಾಂಗ್ರೆಸ್ ಮೈತ್ರಿಕೂಟ ಸರಣಿ ಪ್ರಶ್ನೆಗಳನ್ನ ಹಾಕ್ತಿದೆ. ಇದರ ಮಧ್ಯೇನೆ ಶಶಿ ತರೂರ್ ಆಪರೇಷನ್ ಸಿಂಧೂರ್ ಹೊಗಳಿದ್ರು. ಪಕ್ಷದ ಲಕ್ಷ್ಮಣ ರೇಖೆ ದಾಟದಂತೆ ಶಶಿ ತರೂರ್ಗೆ ಕಾಂಗ್ರೆಸ್ ಸಂದೇಶಾನೂ ಕಳಿಸಿತ್ತು. ಈಗ ನೋಡಿದ್ರೆ ಮೋದಿ ಸರ್ಕಾರ ಶಶಿ ತರೂರ್ ನೇತೃತ್ವದಲ್ಲಿ ಒಂದು ಟೀಮ್ ರಚಿಸಿ ವಿದೇಶಕ್ಕೆ ಕಳಿಸ್ತಿರೋದು ಕಾಂಗ್ರೆಸ್ನ ನಿದ್ದೆಗೆಡಿಸಿದೆ. ಬಿಜೆಪಿಯವರು ಕಾಯಿಸಿಟ್ಟಿದ್ದ ಬಿಸಿ ತುಪ್ಪವನ್ನ ಬಾಯಿಗೆ ಹಾಕೊಂಡಿದ್ದು ನುಂಗೋಕು ಆಗ್ತಿಲ್ಲ, ಉಗುಳೋಕು ಆಗ್ತಿಲ್ಲ, ಆ ಥರ ಇಕ್ಕಟ್ಟಿಗೆ ಸಿಲುಕಿದೆ. ಆದ್ರೂ ರಾಜ್ಯಸಭೆ ನಾಯಕ ಜೈರಾಮ್ ರಮೇಶ್ ಎಕ್ಸ್ನಲ್ಲಿ ಸಿಟ್ಟು ಹೊರಹಾಕಿದ್ರು. ಪಹಲ್ಗಾಮ್ ದಾಳಿ ಮತ್ತು ಆಪರೇಷನ್ ಸಿಂಧೂರ್ ಬಳಿಕ ಸರ್ವಪಕ್ಷ ಸಭೆ ಕರೆಯಲು ಪ್ರಧಾನಿ ನಿರಾಕರಿಸಿದ್ದಾರೆ. ಸಂಸತ್ತಿನ ವಿಶೇಷ ಅಧಿವೇಶನವನ್ನ ಕರೆಯಲು ಪ್ರಧಾನಿ ಒಪ್ಪಿಕೊಂಡಿಲ್ಲ. ಕಾಂಗ್ರೆಸ್ ಪಕ್ಷ ಬೆಂಬಲ ಕೊಟ್ಟಿದ್ರು ನಿರಂತರವಾಗಿ ದೂಷಿಸುತ್ತಿದ್ದಾರೆ. ಈಗ ಇದ್ದಕ್ಕಿದ್ದಂತೆ ಪ್ರಧಾನಿಗಳು ವಿವರಿಸಲು ಬಹುಪಕ್ಷೀಯ ನಿಯೋಗಗಳನ್ನ ವಿದೇಶಗಳಿಗೆ ಕಳುಹಿಸಲು ನಿರ್ಧರಿಸಿದ್ದಾರೆ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ರಾಷ್ಟ್ರೀಯ ಹಿತಾಸಕ್ತಿಯ ನಿಲುವು ಹೊಂದಿದ್ದು ಬಿಜೆಪಿಯಂತೆ ರಾಜಕೀಯಗೊಳಿಸಲ್ಲ, ಖಂಡಿತವಾಗಿಯೂ ಈ ನಿಯೋಗಗಳ ಭಾಗವಾಗಿರುತ್ತದೆ. ಹೀಗೆ ಜಯರಾಮ್ ರಮೇಶ್ ಕಾಂಗ್ರೆಸ್ ಸದಸ್ಯರನ್ನ ಕಳಿಸಿಕೊಡಲು ಒಪ್ಪಿರೋದನ್ನು ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ರು. ರಾಜಕೀಯಕ್ಕಿಂತ ದೇಶದ ಹಿತಾಸಕ್ತಿ ಮುಖ್ಯ ಅನ್ನೋದನ್ನ ಕಾಂಗ್ರೆಸ್ ಸ್ಪಷ್ಟಪಡಿಸಿದೆ. ಇನ್ನೇನಿದ್ರು ಭಾರತದ ವಿದೇಶಾಂಗ ವ್ಯವಹಾರಗಳ ಸಂಸದೀಯ ಸಮಿತಿ ಬಹುಪಕ್ಷಗಳ ನಿಯೋಗ ವಿದೇಶಕ್ಕೆ ಹೋಗಿ ಪಾಕಿಸ್ತಾನದ ಹಣೆ ಬರಹವನ್ನ ಹೇಗೆ ಬದಲಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕು. Bureau report, news eighteen.
ಇನ್ನು ಶತ್ರು ರಾಷ್ಟ್ರ ಪಾಕಿಸ್ತಾನಕ್ಕೆ ಭಾರತ ಮತ್ತೆ ಎಚ್ಚರಿಕೆಯನ್ನು ಕೊಟ್ಟಿದೆ. ಪಾಕಿಸ್ತಾನದ ಆಪರೇಷನ್ ಸಿಂಧೂರ್ ಹೆಸರಲ್ಲಿ ತೋರಿಸಿದ್ದು ಬರೀ ಟ್ರೇಲರ್ ಅಷ್ಟೇ, ಇನ್ನು ಇನ್ನೊಂದು ಸಲ ಬಾಲ ಬಿಚ್ಚಿದ್ರೆ ಫುಲ್ ಸಿನಿಮಾ ತೋರಿಸ್ತೀವಿ ಹೀಗಂತ ಪಾಕಿಸ್ತಾನಕ್ಕೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಎಚ್ಚರಿಕೆ ಸಂದೇಶವನ್ನು ಕೊಟ್ಟಿದ್ದಾರೆ. ಭಾರತದ ಎಚ್ಚರಿಕೆ ಬೆನ್ನಲ್ಲೇ ಪಾಕಿಸ್ತಾನ ಶಾಂತಿ ಮಾತುಕತೆ ಅನ್ನುವ ಹೊಸ ನಾಟಕವನ್ನು ಶುರು ಮಾಡಿದೆ.
ಜಮ್ಮು ಮತ್ತು ಕಾಶ್ಮೀರದ ಶ್ರೀನಗರದಲ್ಲಿ ಭದ್ರತಾ ಪಡೆ ಸಿಬ್ಬಂದಿಯನ್ನು ನಿನ್ನೆ ರಾಜನಾಥ್ ಸಿಂಗ್ ಭೇಟಿಯಾಗಿದ್ರು. ಇವತ್ತು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಗುಜರಾತ್ನ ಭುಜ್ ವಾಯುನೆಲೆಗೆ ಭೇಟಿ ನೀಡಿ ಯೋಧರಿಗೆ ಆತ್ಮಸ್ಥೈರ್ಯ ತುಂಬಿದ್ರು. ಭಾಷಣದ ವೇಳೆ ಆಪರೇಷನ್ ಸಿಂಧೂರ್ಗೆ ಅಭಿನಂದನೆ ಸಲ್ಲಿಸಿದ್ರು. ಜೊತೆಗೆ ಇದು ಬರೀ ಟ್ರೇಲರ್ ಅಷ್ಟೇ, ಪಿಕ್ಚರ್ ಬಾಕಿ ಇದೆ ಅಂತ ಭುಜ್ ವಾಯುನೆಲೆಯಿಂದ ಪಾಕಿಸ್ತಾನಕ್ಕೆ ಖಡಕ್ ಎಚ್ಚರಿಕೆ ಸಂದೇಶ ರವಾನಿಸಿದ್ರು. ಜೊತೆಗೆ ಭಾರತ ವಿದೇಶಿ ಅಸ್ತ್ರಗಳ ಮೇಲೂ ಅವಲಂಬನೆ ಆಗಿಲ್ಲ ಅಂತಾನೆ ಆತ್ಮನಿರ್ಭರ್ ಶಕ್ತಿ, ಮೇಕ್ ಇನ್ ಇಂಡಿಯಾವನ್ನು ಹಾಡಿ ಹೊಗಳಿದ್ರು.
हमने पाकिस्तान को बिहेवियर के आधार पर अभी प्रोबेशन पर रखा हुआ है। यदि उसका बिहेवियर सुधरता है तब तो ठीक, और यदि बिहेवियर में फिर से गड़बड़ी आती है तो उसको कड़े से कड़ा दंड दिया जाएगा।
Operation Sindoor trailer next ಇದೆ ಪಿಕ್ಚರ್.
Operation सिंदूर अभी खत्म नहीं हुआ है। जो कुछ भी हुआ है वह सिर्फ एक ट्रेलर मात्र था। अब सही जब सभी समय आएगा, जब भी सही समय आएगा तो हम पूरी पिक्चर भी दुनिया को दिखाएंगे।
ಸಿಂಧೂರ್ನಲ್ಲಿ ಆತ್ಮನಿರ್ಭರ್ ಶಕ್ತಿ.
भारत केवल विदेशों से इंपोर्ट किए गए हथियारों और प्लेटफॉर्म्स पर ही निर्भर नहीं है, बल्कि भारत में बने अस्त्र और शस्त्र भी हमारी सैन्य शक्ति का अब हिस्सा बन चुके हैं। अब भारत में बने और भारतीय हथियारों से बने हथियार भी अचूक और अभेद्य हैं। यह पूरे विश्व ने देख लिया है। ब्रह्मोस मिसाइल की ताकत को तो पाकिस्तान ने खुद स्वीकार कर लिया है। भारत के जिस एयर डिफेंस सिस्टम की तारीफ हर तरफ हो रही है, उसमें डी आर डी ओ द्वारा बनाए गए आकाश और अन्य राडार सिस्टम की जबरदस्त भूमिका रही है।
ಪಾಪಿ ಪಾಕಿಸ್ತಾನಕ್ಕೆ ಇವತ್ತು ರಾಜನಾಥ್ ಸಿಂಗ್ ಕೊಟ್ಟ ಎಚ್ಚರಿಕೆ ಇದು. ಭಾರತ ಕೊಟ್ಟ ಏಟಿನ ಎಫೆಕ್ಟ್ ಈಗ ಪಾಕಿಸ್ತಾನದಿಂದ ಆಚೆ ಬರ್ತಿದೆ. ಇಂಡಿಯಾ ಕೊಟ್ಟ ಒಂದೊಂದೇ ಏಟು ಪಾಕ್ ಮತ್ತೆ ಮೇಲೇಳದಂತೆ ಮಾಡಿದೆ. ಭಾರತದ ವಿರುದ್ಧ ಗೆದ್ದು ತೀರುತ್ತೇವೆ ಅಂದಿದ್ದ ಪಾಕಿಸ್ತಾನದ ಉತ್ತರ ಕುಮಾರರು ಇಂಡಿಯನ್ ಆರ್ಮಿ ಪವರ್ಗೆ ಶರಣಾಗಿದ್ದಾರೆ. ಭಾರತವನ್ನು ಎದುರು ಹಾಕಿಕೊಂಡ್ರೆ ಉಳಿಗಾಲ ಇಲ್ಲ ಅಂತ ಗೊತ್ತಾಗಿದೆ. ಜಗತ್ತಿನ ಮುಂದೆ ಪೌರುಷ ತೋರಿದ್ದ ಪಾಕಿಸ್ತಾನ ಪ್ರಧಾನಿ ಶಹಬಾಜ್ ಶರೀಫ್ ಶಾಂತಿ ಮಾತುಕತೆಗೆ ಬೆನ್ನು ಬಿದ್ದಿದ್ದಾರೆ. ಭಾರತದ ಜೊತೆ ಸಂಧಾನಕ್ಕೆ ದುಂಬಾಲು ಬಿದ್ದಿದ್ದಾರೆ. ಶಾಂತಿ ಮಾತುಕತೆಗೆ ಪಾಕಿಸ್ತಾನದಿಂದ ಪ್ರಸ್ತಾಪ. ಪಾಕಿಸ್ತಾನದಲ್ಲಿ ನಡೆದ ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ಪಾಕಿಸ್ತಾನದ ಅನೇಕ ಸಚಿವರು ಭಾರತದ ಜೊತೆ ಮಾತುಕತೆ ನಡೆಸಲು ಮನವಿ ಮಾಡಿದ್ದಾರೆ. ಭಾರತದ ಜೊತೆ ಶಾಂತಿ ಮಾತುಕತೆಗೆ ನಮ್ಮಿಂದಲೇ ಆಹ್ವಾನ ಕಳುಹಿಸಿ, ಭಾರತ ಒಪ್ಪದಿದ್ರೆ ಪುನಃ ಪ್ರಯತ್ನ ಮಾಡೋಣ. ಭಾರತದ ಜೊತೆ ಸಂಧಾನ ಸಭೆ ನಡೆಸದಿದ್ರೆ ಭವಿಷ್ಯದಲ್ಲಿ ಪಾಕಿಸ್ತಾನಕ್ಕೆ ತುಂಬಲಾರದ ನಷ್ಟ ಆಗಲಿದೆ. ಅಮೆರಿಕ, ಅರಬ್ ರಾಷ್ಟ್ರಗಳ ಮೂಲಕವೂ ಒತ್ತಡ ಹಾಕಿ ಸಂಧಾನಕ್ಕೆ ವೇದಿಕೆ ಸಿದ್ಧಪಡಿಸಿ ಅಂತ ಪ್ರಧಾನಿ ಶಹಬಾಜ್ ಶರೀಫ್ಗೆ ಸಲಹೆ ಜೊತೆ ಕೆಲ ಸಚಿವರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ದೆಹಲಿಗೂ ಪಾಕಿಸ್ತಾನದಿಂದ ಶಾಂತಿ ಮಾತುಕತೆಗೆ ಸಂದೇಶ ಬಂದಿದೆಯಂತೆ. ಆದ್ರೆ ಭಾರತ ಇದಕ್ಕೆ ಯಾವುದೇ ಪ್ರತಿಕ್ರಿಯೆ ಕೊಟ್ಟಿದ್ಯಾ ಇಲ್ವಾ ಅನ್ನೋದಕ್ಕೆ ಈ ಕ್ಷಣದವರೆಗೂ ಉತ್ತರ ಕೊಟ್ಟಿಲ್ಲ. ರಕ್ಷಣಾ ಇಲಾಖೆಗೆ ಹೆಚ್ಚುವರಿ ಐವತ್ತು ಸಾವಿರ ಕೋಟಿ. ಆಪರೇಷನ್ ಸಿಂಧೂರ್ ಬಳಿಕ ಭಾರತೀಯ ಸೇನೆಗೆ ರಕ್ಷಣಾ ಬಜೆಟ್ನಲ್ಲಿ ಹೆಚ್ಚುವರಿಯಾಗಿ ಐವತ್ತು ಸಾವಿರ ಕೋಟಿ ಹಣ ನೀಡಲು ತೀರ್ಮಾನಿಸಲಾಗಿದೆ. ಮುಂಬರುವ ಅಧಿವೇಶನದಲ್ಲಿ ರಕ್ಷಣಾ ಕ್ಷೇತ್ರಕ್ಕೆ ಹೆಚ್ಚುವರಿ ಹಣ ಒದಗಿಸಲು ಅನುಮತಿ ಸಿಗಲಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ನಲ್ಲಿ ಭಾರತೀಯ ಸೇನೆಗೆ ಒಟ್ಟು ಆರು ಲಕ್ಷದ ಎಂಬತ್ತೊಂದು ಸಾವಿರ ಕೋಟಿ ರೂಪಾಯಿಗಳನ್ನು ಘೋಷಿಸಲಾಗಿತ್ತು. ಈಗ ಈ ಐವತ್ತು ಸಾವಿರ ಕೋಟಿ ಹೆಚ್ಚುವರಿ ನೀಡಲು ತಯಾರಿಗಳಾಗ್ತಿದೆ. ಈ ಅನುದಾನದಿಂದ ಹೊಸ ಸ್ವದೇಶಿ ಶಸ್ತ್ರಾಸ್ತ್ರಗಳು, ರಕ್ಷಣಾ ಸಾಮಗ್ರಿ ಹಾಗೂ ತಂತ್ರಜ್ಞಾನ ಖರೀದಿ ಜೊತೆಗೆ ಸಂಶೋಧನೆ ಮತ್ತು ಅಭಿವೃದ್ಧಿಗೆ ವಿನಿಯೋಗಿಸುವ ಸಾಧ್ಯತೆಗಳಿವೆ. Bureau report, news eighteen.
ಭಾರತದ ಸೇನಾಪಡೆಗಳು ಪಾಕಿಸ್ತಾನಕ್ಕೆ ನುಗ್ಗಿ ಉಗ್ರರನ್ನ ಸದೆ ಬಡಿದು ಬಂದವು. ಇದನ್ನು ಇಡೀ ವಿಶ್ವವೇ ಒಪ್ಕೊಂಡಿದೆ. ಸ್ಯಾಟಲೈಟ್ ಚಿತ್ರಗಳು ಕೂಡ ಇದನ್ನು ಹೇಳ್ತಾ ಇದ್ದಾವೆ. ಅದರ ಬಗೆಗಿನ ಅನೇಕ ವಿಡಿಯೋಗಳು ಕೂಡ ಈಗಾಗಲೇ ಸಿಕ್ಕಿರುವಂಥದ್ದು. ಯಾವ ಉಗ್ರರನ್ನ ಕೊಲ್ಲಲಾಗಿದೆ ಅನ್ನುವಂತಹ ಲಿಸ್ಟ್ ಕೂಡ ಅದೇ ಉಗ್ರರೇ ಒಪ್ಕೊಂಡಿರುವಂಥದ್ದು. ಆದರೆ ಭಾರತೀಯ ಮಿಲಿಟರಿ ಶಕ್ತಿ ಸಾಮರ್ಥ್ಯವನ್ನು ಜಗತ್ತೇ ಹೊಗಳ್ತಾ ಇರುವಾಗ ನಮ್ಮ ರಾಜಕಾರಣಿಗಳು ಮಾತ್ರ ರಾಜಕೀಯದ ಬೇಳೆ ಬೇಯಿಸಿಕೊಳ್ಳುವಂತಹ ಪ್ರಯತ್ನಕ್ಕೆ ಕೈ ಹಾಕಿ ಛೀಮಾರಿ ಹಾಕಿಸ್ಕೊಳ್ತಾ ಇದ್ದಾರೆ.
ನಾಲ್ಕು ಫ್ಲೈಟ್ ಹಾರಿಸಿ ಬೂಟಾಟಿಕೆ ಕಾರ್ಯಾಚರಣೆ. ಆಪರೇಷನ್ ಸಿಂಧೂರ್ ಕಾಂಗ್ರೆಸ್ ಶಾಸಕ ಅವಹೇಳನ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ನಮ್ಮ ಸೈನಿಕರ ಶೌರ್ಯ ಮತ್ತು ಪರಾಕ್ರಮವನ್ನ ದೇಶ ಮಾತ್ರವಲ್ಲ ವಿಶ್ವವೇ ಶ್ಲಾಘಿಸುತ್ತಿದೆ. ಪಕ್ಷಾತೀತವಾಗಿ ರಾಜಕೀಯ ನಾಯಕರು ಕೂಡ ಸೈನಿಕರಿಗೆ ಸಲಾಂ ಅಂದಿದ್ದಾರೆ. ಆದ್ರೆ ಯಾವಾಗ ಭಾರತ ಪಾಕ್ ಮಧ್ಯೆ ಕದನ ವಿರಾಮ ಘೋಷಣೆಯಾಯ್ತು, ರಾಜಕೀಯ ಜಟಾಪಟಿ ಶುರುವಾಗತೊಡಗಿದೆ. ಕಾರ್ಯಾಚರಣೆಯನ್ನ ಇಷ್ಟಕ್ಕೆ ನಿಲ್ಲಿಸಬಾರದಿತ್ತು, ಪಾಕ್ಗೆ ಮತ್ತಷ್ಟು ಪಾಠ ಕಲಿಸಬೇಕಿತ್ತು ಅಂತೆಲ್ಲ ಚರ್ಚೆಗಳಾಗ್ತಿವೆ. ಅಷ್ಟೇ ಅಲ್ಲ, ಭಾರತದ ಪ್ರಧಾನಿಯನ್ನ ಬಿಟ್ಟು ಟ್ರಂಪ್ ಕದನ ವಿರಾಮ ಘೋಷಣೆ ಮಾಡಿದ್ದೇಕೆ ಅನ್ನೋ ವಿಚಾರದಲ್ಲಿ ಭಾರೀ ಚರ್ಚೆಗಳೇ ನಡೀತಿವೆ. ಈ ಮಧ್ಯೆ ಕೋಲಾರದ ಕಾಂಗ್ರೆಸ್ ಶಾಸಕ ಕೊತ್ತೂರು ಮಂಜುನಾಥ್ ದುರಹಂಕಾರದ ಮಾತುಗಳ ಮೂಲಕ ಭಾರತದ ಸೇನಾಪಡೆಯ ಕಾರ್ಯವೈಖರಿಯನ್ನೇ ಪ್ರಶ್ನಿಸಿದ್ದಾರೆ.
ಏನು ಮಾಡಿದ್ದಾರೆ? ಸುಮ್ಮನೆ ಬೂಟಾಟಿಕೆಗೆ ನಾಲ್ಕು ಫ್ಲೈಟ್ ಮೇಲೆ ಕಳಿಸ್ಬಿಟ್ಟು ಬಂದ್ಬಿಟ್ಟು ಇದು ಮಾಡೋದಾ? ಇದಕ್ಕೆ ಪರಿಹಾರನ ಇದು? ಇಪ್ಪತ್ತೆಂಟು ಜನ, ಇಪ್ಪತ್ತಾರು ಇಪ್ಪತ್ತೆಂಟು ಜನ ನಮ್ಮ ಭಾರತೀಯರಿಗೆ ಗಂಡಸರು ಸತ್ರಲ್ಲ, ಆ ಹೆಣ್ಮಕ್ಳಿಗೆ ಇದೇನಪ್ಪ ಪರಿಹಾರ ಕೊಡೋದು? ಹೊಡೆದಿದ್ದಾರಂತೆ, ಅಲ್ಲಿ ಇಷ್ಟು ಜನ ಹೋಗಿದ್ದಾರಂತೆ, ಕನ್ಫರ್ಮ್ ಆಗಿ ನೂರು ಜನನ ಹೊಡೆದಿದ್ದಾರೆ ಅಂತ ನೀವು ಯಾರಾದರೂ ಟಿ ವಿಯವ್ರು ಹೇಳಿದ್ರಾ?
ಪಹಲ್ಗಾಮ್ನಲ್ಲಿ ಉಗ್ರರು ನಡೆಸಿದ್ದ ದಾಳಿಯಲ್ಲಿ ಭಾರತದ ಎಷ್ಟು ಮಂದಿ ಸಾವಿಗೀಡಾಗಿದ್ದರು ಎಂಬುದನ್ನು ಭಾರತದಲ್ಲಿ ಎಲ್ಕೆಜಿ ಓದುವ ಮಕ್ಕಳು ಕೂಡ ಹೇಳ್ತಾರೆ. ಆದ್ರೆ ಈ ಉದ್ದಟ ಶಾಸಕ ಇಪ್ಪತ್ತಾರು ಇಪ್ಪತ್ತೆಂಟು ಎನ್ನುವ ಮೂಲಕ ತನ್ನ ಬೌದ್ಧಿಕ ದಿವಾಳಿತನವನ್ನ ಬಯಲು ಮಾಡಿದ್ದಾರೆ. ಕೊತ್ತೂರು ಮಂಜುನಾಥ್ ಹೇಳಿಕೆಯ ವಿರುದ್ಧ ಬಿಜೆಪಿ ನಾಯಕರು ಆಕ್ರೋಶ ಹೊರಹಾಕಿದ್ದಾರೆ.
ಇವರು ಎಷ್ಟು ಥರ್ಡ್ ರೇಟ್ ಪೊಲಿಟಿಷಿಯನ್ಸ್ ಇದ್ದಾರೆ, ಇವರು ಥರ್ಡ್ ರೇಟ್ ಪೊಲಿಟಿಷಿಯನ್ಸ್ ಅನ್ನೋ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಕೊತ್ತೂರು ಮಂಜುನಾಥ್ ಅವರ ಹೇಳಿಕೆ ಇರ್ಬೋದು, ಆಪರೇಷನ್ ಸಿಂಧೂರದ ಬಗ್ಗೆ ಅಪಪ್ರಚಾರ ಮಾಡುವ ಟಾಸ್ಕನ್ನೇ ಇವರಿಗೆ ಕೊಟ್ಟಂತೆ ಕಾಣುತ್ತೆ.
ಚಿಲ್ಲರೆಯಾಗಿ ಮಾತಾಡೋಂಥ ವ್ಯಕ್ತಿಗಳದ್ದು ಸ್ಟೇಟ್ಮೆಂಟ್ ತೆಗೆದುಕೊಳ್ಬಾರ್ದು. ಕರೆ ಅಂದರೆ ಎಲ್ಲಿ ಒಬ್ಬ ಅಲ್ಲಿ ಕೋಲಾರದಲ್ಲಿ ಎಲ್ಲಿ ಅವು ಅಸ್ತಿತ್ವ ಇರುವಂಥ ವ್ಯಕ್ತಿ ಇಡೀ ದೇಶದ ಬಗ್ಗೆ ಮಾತಾಡ್ತಾರೆ. ಶಶಿ ತರೂರ್ ಸ್ಟೇಟ್ಮೆಂಟ್ ತಿಳ್ಕೊಂಬಿಡ್ಲಿ, ಅದ್ರ ಬಗ್ಗೆ ಏನು ಕಮೆಂಟ್ ಮಾಡಲಿ ಅವರು.
ಟ್ರಂಪ್ ಕದನ ವಿರಾಮ ಘೋಷಣೆ ಕಿತಾಪತಿ. ಮೋದಿ ಕೆಣಕಿದ ಕಾಂಗ್ರೆಸ್, ಬಿಜೆಪಿ ಪಂಚ್. ಭಯೋತ್ಪಾದನೆ ಕಿತ್ತು ಹಾಕಬೇಕಾದ್ರೆ ಬೇರು ಸಮೇತ ಕೀಳಬೇಕು. ಕದನ ವಿರಾಮ ಯಾಕೆ ನಿಲ್ಲಿಸಿದ್ರು ಅಂತ ಪ್ರಶ್ನಿಸಿರುವ ಕಾಂಗ್ರೆಸ್ ನಾಯಕರು ಅಮೆರಿಕಾದ ಒತ್ತಡಕ್ಕೆ ಮಣಿದು ಕೇಂದ್ರ ಸರ್ಕಾರ ಕದನ ವಿರಾಮ ಘೋಷಿಸಿದೆ ಅಂತ ಆರೋಪಿಸಿದ್ದಾರೆ. ಕೈ ನಾಯಕರಾಗಿ ಹೇಳಿಕೆಗಳಿಗೆ ಸಿಟ್ಟಾಗಿರುವ ಬಿಜೆಪಿ ನಾಯಕರು ಇದೆಲ್ಲ ಕಾಂಗ್ರೆಸ್ನವರು ಮೋದಿಯವರ ಯಶಸ್ಸು ಸಹಿಸಲಾಗದೆ ಮಾಡುತ್ತಿರುವ ಆರೋಪ ಎನ್ನುತ್ತಿದ್ದಾರೆ.
ನನ್ನ ಪ್ರಕಾರ ಪಾಕಿಸ್ತಾನದವರಿಗೆ ಇದು ಒಂದು ಅವಕಾಶ ಸಿಕ್ಕಿತ್ತು. ಈ ಅವಕಾಶನ ಉಪಯೋಗಿಸ್ಕೊಂಡು ಉಗ್ರರ ನಾಶ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು.
ಅದರಲ್ಲೇನು ಅರ್ಥ ಇಲ್ಲ ರೀ. ನಮ್ಮ ಹೋರಾಟಕ್ಕೆ ಸಿಕ್ಕಂಥ ಯಶಸ್ಸದು. ನಮ್ಮ ಹೋರಾಟದ ಪ್ರತಿಫಲ ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನು ಕಲಿಸಿ ಅವರ ಮೂಲೆ ಗುಂಪು ಮಾಡಿದ್ದೇವೆ.
ಪಹಲ್ಗಾಮ್ನಲ್ಲಿ ಆದಂಥ ದುರ್ಘಟನೆಗೆ ಜವಾಬ್ದಾರಿ ಆದಂಥ ಆ ಭಯೋತ್ಪಾದಕರು ಎಲ್ಲಿದ್ದಾರೆ?
ಇವರೆಲ್ಲರ ಹೇಳಿಕೆಯನ್ನು ಗಮನಿಸಿದರೆ ಅದು ಪ್ರಿಯಾಂಕ್ ಖರ್ಗೆ ಅವರ ಹೇಳಿಕೆ ಇರ್ಬೋದು, ಸಂತೋಷ್ ಲಾಡ್ ಅವರ ಹೇಳಿಕೆ ಇರ್ಬೋದು, ಕೃಷ್ಣ ಬೈರೇಗೌಡರ ಹೇಳಿಕೆ ಇರ್ಬೋದು, ಕೋಲಾರದ ಶಾಸಕ ಕೊತ್ತೂರು ಮಂಜುನಾಥ್ ಅವರ ಹೇಳಿಕೆ ಇರ್ಬೋದು, ಮತ್ತು ಇವರ ನಾಯಕರುಗಳಲ್ಲೇ ದ್ವಂದ್ವ ಕಾಣ್ತಾ ಇದೆ.
ಟ್ರಂಪ್ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಸರಿಯಲ್ಲ ಅಂತ ಅವರು ಇದುವರೆಗೂ ಸ್ಪಷ್ಟವಾಗಿ ಪ್ರಧಾನಮಂತ್ರಿ ಬಾಯಿ ತೆಗೆದಿಲ್ಲ. ಅಥವಾ ನಮ್ಮ ರಾಜಕೀಯ ಮುಖಂಡರುಗಳು ಯಾರೋ ಕಾರ್ಯದರ್ಶಿ ಹೇಳಿದ್ರು, ಇನ್ನೊಬ್ರು ಹೇಳಿದ್ರು, ಅದು ನಮ್ಗೆ ಬೇಕಾಗಿಲ್ಲ.
ಟ್ರಂಪ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇದಕ್ಕೆ ನಾನು ಅವರು ಮಧ್ಯಸ್ಥಿಕೆ ವಹಿಸಿಲ್ಲ, ನಾ ಇಂಟರ್ವ್ಯೂನ್ ಆಗಿಲ್ಲ, ಅದು ಎರಡೂ ದೇಶಗಳು ಅವರು ನಿರ್ಧಾರ ಕೈಗೊಂಡಿದ್ದು ಅನ್ನುವಂಥ ಮಾತನ್ನು ಟ್ರಂಪ್ ಹೇಳಿದ್ದಾರೆ.
ಕರ್ನಲ್ ಸೋಫಿಯಾ ಖುರೇಶಿ ಬಗ್ಗೆ ಅವಹೇಳನ ಕೇಸ್. ಮಧ್ಯಪ್ರದೇಶ ಸಚಿವ ವಿಜಯ್ ಶಾ ವಿರುದ್ಧ ಪ್ರತಿಭಟನೆ. ಕರ್ನಲ್ ಸೋಫಿಯಾ ಖುರೇಶಿ ಅವರನ್ನ ಉಗ್ರರ ಸಹೋದರಿ ಅಂದಿದ್ದ ಮಧ್ಯಪ್ರದೇಶ ಸಚಿವ ವಿಜಯ್ ಶಾಗೆ ಇಡೀ ದೇಶವೇ ಛೀತು ಅಂತಿದೆ. ದೇಶದ ಹೆಮ್ಮೆಯ ಮಗಳನ್ನ ಅವಮಾನಿಸಿದ ಬಿಜೆಪಿಯ ವಿಜಯ್ ಶಾ ವಿರುದ್ಧ ಆಕ್ರೋಶದ ಕಿಚ್ಚು ಭುಗಿಲೆದ್ದಿದೆ. ವಿಜಯ್ ಶಾರನ್ನ ಶಾಸಕ ಸ್ಥಾನದಿಂದ ಅಮಾನತ್ತು ಮಾಡಬೇಕು ಅಂತ ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ ಆಗ್ರಹಿಸಿದೆ. ಕಪ್ಪು ಬಟ್ಟೆ ಧರಿಸಿ ರಾಜಭವನಕ್ಕೆ ತೆರಳಿದ್ದ ಪ್ರತಿಭಟನಾಕಾರರು ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಿದ್ರು. ಇತ್ತ ರಾಜಸ್ಥಾನದಲ್ಲೂ ಕಾಂಗ್ರೆಸ್ ಪ್ರತಿಭಟನೆ ಜೋರಾಗಿತ್ತು. ಬ್ಯಾನರ್ನಲ್ಲಿ ವಿಜಯ್ ಶಾ ನಾಲಿಗೆಗೆ ಉದ್ದದ ಬಟ್ಟೆ ಕಟ್ಟಿ ನಾಲಿಗೆ ಹರಿಬಿಟ್ಟವ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಆಪರೇಷನ್ ಸಿಂಧೂರ್ ಮೂಲಕ ಉಗ್ರರ ಹುಟ್ಟಡಗಿಸುವ ಕೆಲಸವನ್ನು ಭಾರತ ಮಾಡಿದೆ. ಈಗಲೂ ರಾಜಕೀಯ ಬದಿಗಿಟ್ಟು ವೈರಿ ರಾಷ್ಟ್ರಕ್ಕೆ ಸರಿಯಾದ ಉತ್ತರ ಕೊಡಬೇಕಾದ ಅವಶ್ಯಕತೆ ಇದೆ. ಹಾಗಿದ್ದಾಗ ಮಾತ್ರ ಭಯೋತ್ಪಾದನೆಯನ್ನು ಬುಡ ಸಮೇತ ಕಿತ್ತು ಹಾಕುವ ಸಂಕಲ್ಪ ಸಾಕಾರಗೊಳ್ಳಲು ಸಾಧ್ಯ. ಆದ್ರೆ ನಮ್ಮದೇ ನಾಯಕರು ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಜನರಿಗೆ ಒಂದಿಷ್ಟು ಬಿಟ್ಟಿ ಮನರಂಜನೆ ಸಿಗುತ್ತದೆಯೇ ಹೊರತು ಅದರಿಂದ ಲಾಭ ಆಗುವ ಲಕ್ಷಣಗಳೇನೂ ಕಾಣ್ತಿಲ್ಲ. Bureau report, news eighteen.
ಇನ್ನು ರಾಜ್ಯದ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಕಳೆದ ಮೂರು ದಿವಸಗಳಿಂದ ಮುಂಗಾರು ಪೂರ್ವ ಮಳೆ ಅಬ್ಬರಿಸ್ತಾ ಇದೆ. ಬೆಳಗಾವಿಯಿಂದ ಬೆಂಗಳೂರಿನವರೆಗೆ, ಕಲಬುರಗಿಯಿಂದ ಕರಾವಳಿವರೆಗೂ ಕೂಡ ಮಳೆ ಆಗ್ತಾ ಇದೆ. ಬೆಂಗಳೂರಲ್ಲಿ ಇವತ್ತು ಸುರಿದಂತಹ ಮಳೆ ಹಲವು ಕಡೆಯಲ್ಲಿ ಅನಾಹುತಗಳನ್ನು ಸೃಷ್ಟಿಸಿದೆ. ಇನ್ನು ಎರಡು ದಿವಸಗಳ ಕಾಲ ಮಳೆ ಎಚ್ಚರಿಕೆಯನ್ನು ಹವಾಮಾನ ಇಲಾಖೆ ನೀಡಿದೆ.
ಕಳೆದೆರಡು ವಾರದಿಂದ ರಾಜ್ಯದಲ್ಲಿ ಮುಂಗಾರು ಪೂರ್ವ ಮಳೆ ಅಬ್ಬರ ದಿನದಿಂದ ದಿನಕ್ಕೆ ಜೋರಾಗ್ತಾ ಇದೆ. ಹತ್ತಾರು ಊರುಗಳು ಬೇಸಿಗೆ ಮಳೆಗೆ ಮುಳುಗೇಳೋದಕ್ಕೆ ಶುರುವಾಗಿವೆ. ವರುಣನ ಅಬ್ಬರಕ್ಕೆ ರಸ್ತೆಗಳೆಲ್ಲ ಕೆರೆಯಂತಾದ್ರೆ ಹಳ್ಳ ಕೊಳ್ಳ ತುಂಬಿ ಹರಿಯುತ್ತಿವೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಂತೂ ಭಾರೀ ಮಳೆಗೆ ಜಲದಿಗ್ಬಂಧನ ಎದುರಾಗಿದೆ. ಬೇಸಿಗೆ ಮಳೆಗೆ ಅರ್ಧಕ್ಕರ್ಧ ಕರುನಾಡು ತತ್ತರಿಸಿದೆ. ಬಿಟ್ಟು ಬಿಡದೆ ಸುರಿತಾ ಇರೋ ಮಳೆಗೆ ಬೆಳಗಾವಿ ಜನ ಅಕ್ಷರಶಃ ನಲುಗಿ ಹೋಗಿದ್ದಾರೆ. ಗುಡುಗು ಸಹಿತ ಜೋರು ಮಳೆಯಾಗ್ತಾ ಇದ್ದು, ಬೈಲಹೊಂಗಲ ತಾಲೂಕಿನ ಸುತ್ತಗಟ್ಟಿ ಗ್ರಾಮ ಪಂಚಾಯಿತಿ ಕಚೇರಿಯೊಳಗೆ ನೀರು ನುಗ್ಗಿತ್ತು. ನೀರು ಹೊರ ಹಾಕೋದಕ್ಕೆ ಜಾಗ ಇಲ್ಲದ್ದರಿಂದ ಕಿಟಕಿ ಒಡೆದಿದ್ದಾರೆ. ರಣ ಬಿಸಿಲಿಗೆ ಬತ್ತಿ ಹೋಗಿದ್ದ ಕೆರೆ ಕಟ್ಟೆಗಳಿಗೆಲ್ಲ ಜೀವ ಕಳೆ ಬಂದಿದೆ. ಚಿತ್ರದುರ್ಗದಲ್ಲಿ ಸುರಿದ ಧಾರಾಕಾರ ಮಳೆಗೆ ನಾಯಕನಹಟ್ಟಿ ಹೋಬಳಿಯಲ್ಲಿ ಹಳ್ಳ ಕೊಳ್ಳಗಳು ತುಂಬಿ ಹರಿಯುತ್ತಿವೆ. ಉತ್ತಮ ಮಳೆಯಾಗ್ತಿರೋದ್ರಿಂದ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ರಾಯಚೂರಿನ ಜನ ವರುಣ ಅಬ್ಬರಕ್ಕೆ ಬೆಚ್ಚಿ ಬಿದ್ದಿದ್ದಾರೆ. ಜೋರು ಮಳೆಯಿಂದಾಗಿ ಮಸ್ಕಿ ಪಟ್ಟಣದಲ್ಲಿರುವ ಅಂಚೆ ಕಚೇರಿಗೆ ಜಲದಿಗ್ಬಂಧನ ಹಾಕಲಾಗಿದೆ. ಮಳೆ ನೀರಿನಿಂದ ಕಚೇರಿ ಕೆರೆಯಂತಾಗಿದ್ದು, ಅಂಚೆ ಕಚೇರಿಗೆ ಹೋಗಲು ಜನ ಪರದಾಡುವಂತಾಗಿದೆ. ಮಳೆ ಬಂದ್ರೆ ಆಗೋ ಅನಾಹುತಗಳು ಒಂದೆರಡಲ್ಲ. ವರುಣನ ಆರ್ಭಟಕ್ಕೆ ತುಮಕೂರಿನ ತಿಪಟೂರು ಎಪಿಎಂಸಿ ಮಾರುಕಟ್ಟೆಯಲ್ಲಿ ಬೃಹತ್ ಗಾತ್ರದ ಮರವೊಂದು ಕಾರಿನ ಮೇಲೆ ಬಿದ್ದಿದೆ. ಕಾರು ಸಂಪೂರ್ಣವಾಗಿ ಜಖಂಗೊಂಡಿದ್ದು, ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಮೈಸೂರಿನಲ್ಲಿ ಮಹಾ ಮಳೆಗೆ ಜನ ತತ್ತರಿಸಿ ಹೋಗಿದ್ದಾರೆ. ಗಾಳಿ ಮಳೆಗೆ ನಗರದ ದಿವಾನ್ಸ್ ರಸ್ತೆಯ ಪೆಟ್ರೋಲ್ ಬಂಕ್ ಬಳಿ ಬೃಹತ್ ಮರವೊಂದು ಕಾರಿನ ಮೇಲೆ ಉರುಳಿ ಬಿದ್ದಿದೆ. ಕಾರಲ್ಲಿ ಯಾರೂ ಇಲ್ಲದ ಕಾರಣ ಭಾರೀ ಅನಾಹುತ ತಪ್ಪಿದೆ. ಬಿಸಿಲಿನಿಂದ ಕಂಗೆಟ್ಟ ಕಲಬುರಗಿ ಜನರಿಗೆ ವರುಣದೇವ ತಂಪೆರೆದಿದ್ದಾರೆ. ಬಿರುಗಾಳಿ ಸಹಿತ ಸುರಿದ ಮಳೆಗೆ ರಸ್ತೆಗಳೆಲ್ಲ ಜಲಾವೃತವಾಗಿದ್ದು, ತಗ್ಗು ಪ್ರದೇಶದ ಮನೆಗಳಿಗೆ ನೀರು ನುಗ್ಗುವ ಭೀತಿ ಎದುರಾಗಿದೆ. ಸಿಲಿಕಾನ್ ಸಿಟಿ ಬೆಂಗಳೂರಲ್ಲೂ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದಾನೆ. ಬೇಸಿಗೆ ಮಳೆಗೆ ಎಲ್ಲಂದ್ರಲ್ಲಿ ನೀರು ನುಗ್ತಾ ಇದ್ದು, ಮಾಧವ ನಗರದಲ್ಲಿ ಬೃಹತ್ ಮರವೊಂದು ಬುಡ ಸಮೇತ ಮನೆ ಮೇಲೆ ವಾಲಿದೆ. ಇದರ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಶಿವಾನಂದ ಸರ್ಕಲ್ನಿಂದ ಸಿಎಂ ಸರ್ಕಾರಿ ನಿವಾಸದ ಕಡೆಗೆ ಹೋಗುವ ಮಾರ್ಗಕ್ಕೆ ಅಡ್ಡಲಾಗಿ ಮರ ಬಿದ್ದು ಅಸ್ಲಂ ಅನ್ನೋರ ಕಾಲಿನ ಮೂಳೆ ಮುರಿದಿದೆ. ತಕ್ಷಣವೇ ಅವರನ್ನ ಖಾಸಗಿ ಆಸ್ಪತ್ರೆಗೆ ಸೇರಿಸಲಾಗಿದೆ. ಬಳಿಕ ಸ್ಥಳಕ್ಕೆ ಬಂದ ಪಾಲಿಕೆ ಅಧಿಕಾರಿಗಳು ಅಸ್ಲಂ ಚಿಕಿತ್ಸೆಯ ವೆಚ್ಚವನ್ನ ಭರಿಸುವುದಾಗಿ ಭರವಸೆ ನೀಡಿದ್ದಾರೆ.
So it is an unfortunate incident. ಒಂದು ದೊಡ್ಡ ಮರ ಗಾಡಿ ಮತ್ತು ಅವರ ಮೇಲೆ ಬಿದ್ದಿತ್ತು. ಆಮೇಲೆ ಅವರಿಗೆ ತುಂಬ ಇಂಜುರಿ ಆಗಿದೆ, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದಾರೆ. ನಮ್ಮ ಅರಣ್ಯ ಇಲಾಖೆದು ಸಿಬ್ಬಂದಿಗಳು ಅಲ್ಲಿ ಕೋಆರ್ಡಿನೇಟ್ ಮಾಡೋಕ್ಕೆ ಇರ್ ಇರ್ತಾರೆ.
ರಾಜ್ಯದಲ್ಲಿ ಮೂರು ದಿನ ಭಾರೀ ಮಳೆ ಅಲರ್ಟ್. ನಾಳೆ ನಾಡಿದ್ದು ಉತ್ತರ ಕರ್ನಾಟಕ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಉತ್ತರ ಕನ್ನಡ, ಶಿವಮೊಗ್ಗ, ಉಡುಪಿ, ದಕ್ಷಿಣ ಕನ್ನಡ ಸೇರಿದಂತೆ ಒಟ್ಟು ಇಪ್ಪತ್ತು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. Bureau report, news eighteen.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮ್ ಎಟ್ ನೈನ್. ಈಗ ಒಳನೋಟ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗುತ್ತೆ. ನೋಡ್ತಾ ಇರಿ News eighteen Kannada.